ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನಮ್ಮ ಮನೆ ನಾನಿವತ್ತು ಒಂದೆರಡು ಟಿಪ್ಸ್ನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಒಂದು ತೆಂಗಿನಕಾಯಿ ಬಗ್ಗೆ ನಾನಿವತ್ತು ಹೇಳ್ತಾ ಇದ್ದೀನಿ. ಆಮೇಲೆ ಕ್ಯಾರೆಟು, ಆಮೇಲೆ ಬೀನ್ಸ್, ಇವೆಲ್ಲ ತರಕಾರಿಗಳನ್ನು ನಾವು ಫ್ರಿಜ್ಜಲ್ಲಿ ಇಡ್ತೀವಿ. ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಅದು ಇನ್ನೂ ಚೆನ್ನಾಗಿರಬೇಕು ಅಂತಂದರೆ ಅದ್ರ ಬಗ್ಗೆ ನಾನೊಂದು ವಿಡಿಯೋನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ, ಮೊದಲಿಗೆ ನಾನು ಈ ತೆಂಗಿನಕಾಯಿನ ಬಗ್ಗೆ ಹೇಳ್ತಾ ಇದ್ದೀನಿ. ನಾವೆಲ್ಲ ಮನೆಯಲ್ಲಿ ತೆಂಗಿನಕಾಯಿಗಳೆಲ್ಲ ಹೊಡೆದಿರ್ತೀವಲ್ವ, ಸಾರಿಗೆ, ಪಲ್ಯಕ್ಕೆ ಎಲ್ಲದಕ್ಕೂ ನಮಗೆ ತೆಂಗಿನಕಾಯಿ ಬೇಕು. ತೋರಿಸ್ತೀನಿ ಸ್ನೇಹಿತರೆ. ಇವಾಗ ನಮಗೆ ಸಾರಿಗೆ, ಪಲ್ಯಕ್ಕೆ ಎಲ್ಲದಕ್ಕೂ ನಾವು ತೆಂಗಿನಕಾಯಿ ಬೇಕು. ತೆಂಗಿನಕಾಯಿ ಒಡೆದೆಲ್ಲ ಆದಮೇಲೆ ನಮ್ಮದು ಅಡುಗೆ ಎಲ್ಲ ಆದಮೇಲೆ ನಾವೇನು ಮಾಡಿಬಿಡ್ತೀವಿ, ತೊಗೊಂಡೋಗಿ ಹಿಂಗೆ ತೊಗೊಂಡೋಗ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಅಲ್ವಾ? ಹಿಂಗೆ ತೊಗೊಂಡು ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ನಮಗೆ ಸರ್ವಸಾಮಾನ್ಯ ಆಗೋಗ್ಬಿಟ್ಟೈತೆ. ಎಲ್ಲರೂ ಇದನ್ನು ತೊಗೊಂಡು ಫ್ರಿಜ್ಜಲ್ಲಿ ಇಟ್ಟರೆ ಆಯ್ತಪ್ಪ, ಅದರಲ್ಲಿ ಏನಿದೆ, ಫ್ರಿಜ್ಜಲ್ಲಿ ಇಟ್ಟರೆ ಅದು ಪಾಡಿಗೆ ಅದು ಚೆನ್ನಾಗಿರುತ್ತೆ ಅಂತಾರೆ. ಆದರೆ ಅದರಲ್ಲಿ ಹಂಗೆ ಹಿಂಗೆ ತೊಗೊಂಡೋಗಿ ನಾವು ಫ್ರಿಜ್ಜಲ್ಲಿ ಇಡೋಕ್ಕಿಂತ ನಾವು ಇದನ್ನು ಒಂದು ಕವರಲ್ಲಿ, ಈ ಥರ ಒಂದು ಮನೇಲಿ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಯಾವುದೇ ಒಂದು ಪ್ಲಾಸ್ಟಿಕ್ ಕವರಲ್ಲಿ ನಾವು ಈ ತೆಂಗಿನಕಾಯಿಗಳನ್ನು ಕ್ಲೀನಾಗಿ ಇಡಬೇಕು ನೋಡಿರಿ ಸ್ನೇಹಿತರೆ. ಈ ಥರ ತೆಂಗಿನಕಾಯಿಗಳನ್ನು ನಾವು ಕ್ಲೀನಾಗಿ ಈ ಥರ ಕವರಲ್ಲಿ ಕಟ್ಟಿ ಆಮೇಲೆ ನಾವು ಫ್ರಿಜ್ಜಲ್ಲಿ ತೊಗೊಂಡೋಗಿ ಇಡೋದ್ರಿಂದ ಒಂದು 20 ದಿವಸ, 25 ದಿವಸ ತನಕ ನಮಗೆ ತೆಂಗಿನಕಾಯಿ ಒಡೆದಾಗ ಯಾವ ರೀತಿ ಫ್ರೆಶ್ ಆಗಿರುತ್ತೋ ಅದೇ ರೀತಿ ಫ್ರೆಶ್ನೆಸ್ಸು ಈ ಕವರಲ್ಲಿಟ್ಟರೆ ಮಾತ್ರ ಇರುತ್ತೆ ಸ್ನೇಹಿತರೆ. ಹಂಗೆ ನಾವು ತೊಗೊಂಡೋಗಿ ಕಾಯಿನ ಇಟ್ಟರೆ ಅದು ಅಷ್ಟು ಫ್ರೆಶ್ ಆಗಿರಲ್ಲ, ಸ್ವಲ್ಪ ಒಣಗ್ದಂಗಿರುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ ಸ್ನೇಹಿತರೆ. ಈ ತೆಂಗಿನಕಾಯಿನ ನಾವು ಈ ಥರ ಕವರ್ ಇಟ್ಟು ಕವರೆಲ್ಲ ಹಾಕಿಬಿಟ್ಟು ನಾವು ತೆಂಗಿನಕಾಯಿನ ಫ್ರಿಜ್ಜಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಂತೂ ಇಡೋಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ. ದಯವಿಟ್ಟು ಹಂಗಾಗಿ ಒಂದು 15-20 ದಿವಸ ಅಂತೂ ತೆಂಗಿನಕಾಯಿ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಸ್ನೇಹಿತರೆ. ಆಮೇಲೆ ಈ ಕ್ಯಾರೆಟ್ ನೋಡಿ, ನಾವು ಈ ಕ್ಯಾರೆಟ್ಗಳು ತಂದಿರ್ತೀವಿ ಅಲ್ವಾ, ಆಮೇಲೆ ಬೀನ್ಸ್ ಎಲ್ಲ ತಂದಿರ್ತೀವಿ, ಕ್ಯಾರೆಟು ಬೀನ್ಸು ಎಲ್ಲ ತಂದಿರ್ತೀವಿ. ಅವಾಗ ನಾವೇನು ಮಾಡ್ಬಿಡ್ತೀವಿ, ಹಂಗೆ ಕ್ಯಾರೆಟು ಬೀನ್ಸು ಎಲ್ಲ ಈ ಥರ ನಿಮ್ಮ ಮನೆಯಲ್ಲಿರೋವಂಥ ಒಂದು ಬಾಕ್ಸಲ್ಲಿ ನಾವು ಹಂಗೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಇದು ಹಂಗೆ ನಾವು ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಅದು ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಅಷ್ಟು ಚೆನ್ನಾಗಿರಲ್ಲ. ತುಂಬ ಚೆನ್ನಾಗಿ ಬಾಳಿಕೆಯಾಗಿ ಫ್ರೆಶ್ಶಾಗಿ ಬರಬೇಕು ಅಂತಂದರೆ ನಾವು ಕ್ಯಾರೆಟ್ ತುದಿಗಳಿರುತ್ತಲ್ಲ, ಸೈಡಿಗೆ, ಈ ಕಡೆ ಸೈಡಿಗೆ, ಈ ಕಡೆ ಸೈಡಿಗೆ ತುದಿಗಳನ್ನು ಕಟ್ ಮಾಡಿಬಿಟ್ಟು ಆಮೇಲೆ ನಾವು ಈ ಥರ ಒಂದು ಬಾಕ್ಸಲ್ಲಿ ಇಡಬೇಕು. ನಾವು ಹಂಗೆ ಮಾರ್ಕೆಟಿಂದ ತಂದುಬಿಟ್ಟು ಹಂಗೆ ನಾವು ಈ ಥರ ಡಬ್ಬದಲ್ಲೆಲ್ಲ ಹಾಕಿಡೋದ್ರಿಂದ ಅಷ್ಟು ಚೆನ್ನಾಗಿ ಇರೋದಿಲ್ಲ. ತುಂಬ ಚೆನ್ನಾಗಿ ಬಾಳಿಕೆ ಬರಬೇಕು, ಫ್ರೆಶ್ ಆಗಿರಬೇಕು ಅಂದರೆ ಕ್ಯಾರೆಟನ್ನು ಈ ಕಡೆ ಈ ಕಡೆ ಸೈಡಿಗೆ ನಾವು ಚಾಕುವಿನ ಸಹಾಯದಿಂದ ಕಟ್ ಮಾಡಿಬಿಟ್ಟು ನಾವು ಇಡಬೇಕು ಸ್ನೇಹಿತರೆ. ಆಮೇಲೆ ಅದೇ ರೀತಿ ಬೀನ್ಸು ಅಷ್ಟೇ. ನಾವು ಬೀನ್ಸು ಭಾಳ ಬೇಗ ಅಂದರೆ ಭಾಳ ಬೇಗ ಹಾಳಾಗ್ಬಿಡುತ್ತೆ. ಭಾಳ ಬೇಗ ಹಾಳಾಗೋ ತರಕಾರಿ ಅಂದರೆ ಈ ಬೀನ್ಸೆ. ಇದೂ ಅಷ್ಟೇ, ನಾವು ಫ್ರಿಜ್ಜಲ್ಲಿ ಇಡೋದ್ರಿಂದ ತುಂಬ ಅದು ಥಂಡಿ ಆಗಿಬಿಟ್ಟು ಬೇಗ ಅದು ಕೊಳ್ತೋಗ್ಬಿಡುತ್ತೆ, ಹಾಳಾಗ್ಬಿಡುತ್ತೆ. ಅದನ್ನು ಭಾಳ ಬೇಗ ನಾವು ಉಪಯೋಗಿಸ್ಬೋದು, ಬೇಗ ಉಪಯೋಗಿಸ್ಬೇಕು ಅದು ಫ್ರಿಜ್ಜಲ್ಲಿಟ್ಟರೆ. ಅದಕ್ಕೂ ಒಂದು ನನ್ನ ಹತ್ರ ಸೊಲ್ಯೂಷನ್ ಇದೆ. ಬೀನ್ಸನ್ನು ಕೂಡ ನಾವು ಫ್ರಿಜ್ಜಲ್ಲಿಟ್ಟರೆ ಬೇಗ ಹಾಳಾಗದೆ ಇರೋ ಹಾಗೆ ನನ್ನ ಹತ್ರ ಒಂದು ಟಿಪ್ಸ್ ಇದೆ ಸ್ನೇಹಿತರೆ. ಅದೂ ಇಷ್ಟೇ ಸ್ನೇಹಿತರೆ, ನೀವೇನೂ ಮಾಡಬೇಕಾಗಿಲ್ಲ. ನಾವು ತರಕಾರಿ ಅಂಗಡಿಯಿಂದ ತರಕಾರಿ ತಂದ ಮೇಲೆ ಈ ಬೀನ್ಸನ್ನ ಹಾಗೆ ಇಟ್ಬಿಡ್ತೀವಲ್ವ, ಹಾಗೆ ಇಡೋಕ್ಕೆ ಹೋಗಬಾರ್ದು ಸ್ನೇಹಿತರೆ. ಇದಕ್ಕೂ ಅಷ್ಟೇ, ಈ ಕಡೆ ತುದಿನ ಕಟ್ ಮಾಡಬೇಕು. ನೋಡಿ, ನಾನೆಲ್ಲ ಬೀನ್ಸನ್ನು ತುದಿನೂ ಕಟ್ ಮಾಡಿದ್ದೀನಿ ಈ ಥರ. ಇದ್ರ ತುದಿ ಇರುತ್ತಲ್ಲ, ಅದ್ರದ್ದು ಈ ಥರ ಹಿಂಗೆ ಮುರಿದ್ಬಿಟ್ಟು ಈ ಥರ ಎಲ್ಲ ಕ್ಲೀನಾಗಿ ಮುರಿದ್ಬಿಟ್ಟು ಆಮೇಲೆ ಇಡಬೇಕು. ನಾನೆಲ್ಲ ಆಲ್ರೆಡಿ ಮುರಿದಿದ್ದೀನಿ ನೋಡಿ ಸ್ನೇಹಿತರೆ. ಎಲ್ಲ ತೊಟ್ಟುಗಳ್ದೆಲ್ಲ ನಾನು ಕ್ಲೀನಾಗಿ ತೆಗೆದುಬಿಡಬೇಕು. ಎರಡೂ ಕಡೆಯೂ ಈ ಥರ ಸೈಡಿಗೆ ತೊಟ್ಟನ್ನು ತೆಗೆದು ಆಮೇಲೆ ನೀವು ಒಂದು ಬಾಕ್ಸಲ್ಲಿ ಇಡೋದ್ರಿಂದ ನಮ್ಮ ತರಕಾರಿ ಫ್ರೆಶ್ ಆಗಿರುತ್ತೆ, ಯಾವುದೇ ರೀತಿ ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ತುಂಬ ದಿನ ತನಕ ಈ ಬೀನ್ಸು ತುಂಬ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ಹಂಗಾಗಿ ನೀವು ಕ್ಯಾರೆಟ್ ಆಗಿರ್ಬೋದು ಅಥವಾ ಬೀನ್ಸ್ ಆಗಿರ್ಬೋದು, ಏನೇ ಒಂದು ತರಕಾರಿ ಆಗಿರ್ಬೋದು, ಈ ಥರ ಕ್ಯಾರೆಟ್ ಬೀನ್ಸ್ ಅಂತೂ ಮೇನ್. ನೀವು ಎರಡೂ ಕಡೆ ಸೈಡಿಗೆ ತುದಿನ ಮಾತ್ರ ಚಾಕುವಿನ ಸಹಾಯದಿಂದ ಕಟ್ ಮಾಡಿಬಿಟ್ಟು ಆಮೇಲೆ ನೀವು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡೋದ್ರಿಂದ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಸ್ನೇಹಿತರೆ. ಹಾಗೆ ಅಂತೂ ನೀವು ಬೀನ್ಸ್ ಅಂತೂ ಇಡೋಕ್ಕೆ ಹೋಗಬೇಡ್ರಿ. ಹಾಗೆ ಬೀನ್ಸ್ ಇಟ್ಟರೆ ಬೇಗ ನಾವು ತೆಗೆದು ಅಡುಗೆಗೆ ಉಪಯೋಗಿಸ್ಬೇಕು. ನಾವು ಒಂದು ವಾರ ಬಿಟ್ಟು ಉಪಯೋಗಿಸ್ತೀವಿ, ಒಂದು 10 ದಿವಸ ಬಿಟ್ಟು ಉಪಯೋಗಿಸ್ತೀವಿ ಅಂದರೂ ಕೂಡ ಹಾಳಾಗ್ಬಿಡುತ್ತೆ. ಈ ಥರ ನೀವು ಬೀನ್ಸಿನ ತುದಿನ ಆ ಕಡೆ ಈ ಕಡೆ ಕಟ್ ಮಾಡಿಬಿಟ್ಟು ನೀವು ಇಡೋದ್ರಿಂದ ತುಂಬ ಚೆನ್ನಾಗಿ ಬೀನ್ಸು ಭಾಳ ದಿನ ತನಕ ಬಾಳಿಕೆ ಬರುತ್ತೆ ಸ್ನೇಹಿತರೆ. ಅದೇ ರೀತಿ ಇನ್ನೊಂದು ಒಳ್ಳೆ ಟಿಪ್ಸ್ ಅಂತಂದರೆ ಈ ಬೀಟ್ರೂಟು ಅಷ್ಟೇ ಸ್ನೇಹಿತರೆ. ಆ ಬೀಟ್ರೂಟೆಲ್ಲ ತಂದಿರ್ತೀವಲ್ಲ, ಹಂಗೆ ನಾವು ಇಟ್ಬಿಡ್ತೀವಿ. ಫ್ರಿಜ್ಜಲ್ಲಿ ಇಟ್ಟರೂ ಕೂಡ ಬೀಟ್ರೂಟು ಅದು ಒಂಥರ ಮೆತ್ತಗಾಗ್ಬಿಡುತ್ತೆ. ಬೇಗನೆ ನಾವು ಅದನ್ನ ಉಪಯೋಗಿಸ್ಬೇಕು. ಲೇಟಾಗಿ ಏನಾದರೂ ನಾವು ಉಪಯೋಗಿಸೋದ್ರಿಂದ ಬೀಟ್ರೂಟು ಸಹ ಕೂಡ ಅದೂ ಒಂಥರ ಮೆತ್ತಗಾಗ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಟ್ಟರು ಕೂಡ ಅಷ್ಟು ಫ್ರೆಶ್ನೆಸ್ ಇರೋದಿಲ್ಲ. ಆ ಬೀಟ್ರೂಟೂ ಅಷ್ಟೇ ಸ್ನೇಹಿತರೆ, ಆ ಕಡೆ ಈ ಕಡೆ ಎರಡು ತುದಿನ ಸ್ವಲ್ಪ ಚಾಕುವಿನ ಸಹಾಯದಿಂದ ಕಟ್ ಮಾಡಿಬಿಟ್ಟು ಆಮೇಲೆ ನಾವು ಈ ಥರ ಒಂದು ಬಾಕ್ಸಲ್ಲಿ ಬೀಟ್ರೂಟನ್ನು ಇಡೋದ್ರಿಂದ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಸ್ನೇಹಿತರೆ.
ಎರಡೂ ಸೈಡ್ ಕಟ್ ಮಾಡಿದ್ರೆ ಮಾತ್ರ ಅದು ಫ್ರೆಶ್ನಾಗಿರುತ್ತೆ. ಕಟ್ ಮಾಡ್ದಲ್ಲೇ ನಾವು ಹಾಗೆ ಇಟ್ವಿ ಅಂತಂದರೆ ಅದಷ್ಟು ಫ್ರೆಶ್ನೆಸ್ ಇರೋದಿಲ್ಲ ಸ್ನೇಹಿತರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಕ್ಯಾರೆಟು, ಬೀನ್ಸು, ಆಮೇಲೆ ಬೀಟ್ರೂಟು ಈ ಮೂರೂ ಕೂಡ ಎರಡೂ ಸೈಡ್ ತುದಿಗಳನ್ನು ನಾವು ಚಾಕುವಿನ ಸಹಾಯದಿಂದ ಕಟ್ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ನಾವು ಫ್ರಿಜ್ಜಲ್ಲಿಟ್ಟರೆ ಒಂದು ತುಂಬ ದಿವಸ ತನಕ, ಅಂದರೆ ಒಂದು 20 ದಿವಸ ತನಕನೂ ಅದು ಫ್ರೆಶ್ ಆಗಿರುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ ಸ್ನೇಹಿತರೆ. ಸುಮ್ಮನೆ ಯಾಕೆ ತರಕಾರಿಗಳನ್ನು ತಂದು ಹಂಗೆ ಇಟ್ಟು ಬೇಗ ಹಾಳು ಮಾಡ್ಕೋಬೇಕಲ್ವ? ಈ ಥರ ಸಣ್ಣ ಸಣ್ಣ ಟಿಪ್ಸ್ಗಳನ್ನು ನನಗೆ ಗೊತ್ತಿರೋದನ್ನು ನಾನು ಹೇಳಿದ್ದೀನಿ. ನೀವು ಈ ಥರ ತರಕಾರಿಗಳು ತಂದಾಗ ಕಟ್ ಮಾಡ್ತಾ ಇದ್ದು ತರಕಾರಿಗಳನ್ನೆಲ್ಲ ತುದಿಗಳನ್ನ ಕಟ್ ಮಾಡಿಬಿಟ್ಟು ನೀವು ಫ್ರಿಜ್ಜಲ್ಲಿ ಇಡೋದ್ರಿಂದ ತುಂಬ ಚೆನ್ನಾಗಿ ಭಾಳ ದಿನ ತನಕ ಬಾಳಿಕೆ ಬರುತ್ತೆ ಸ್ನೇಹಿತರೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.